Very good evening. KARTET two thousand twenty ಫೋರ್ನ paper first psychology, paper ಸೆಕೆಂಡ್ನ psychology already discuss ಮಾಡಿದ್ದೀನಿ. ಈಗೇನಪ್ಪ ಅಂದರೆ ಪೇಪರ್ ಫಸ್ಟ್ನ ಸೈಕಾಲಜಿ, ಹೌದಾ? ಈಗೇನು ಮಾಡೋಣ ಅಂದರೆ ಒಂದೊಂದಾಗಿ ಒಂದೊಂದಾಗಿ ಡಿಸ್ಕಸ್ ಮಾಡ್ತಾ ಹೋಗೋಣ. ಡಿಸ್ಕಸ್ ಮಾಡೋದೆಲ್ಲ ಕೀ ಆನ್ಸರ್ಸ್ ಅಷ್ಟೇ ಹೇಳ್ತೀನಿ. ಹಾಗಾದರೆ ಸಿಕ್ಸ್ಟಿ ಫಸ್ಟ್ ಕ್ವಶನ್ನ ಕೀ ಆನ್ಸರ್ ನೋಡ್ತಾ ಹೋಗೋಣ. ಸೋಪಾದಿತ ಅನುಬಂಧದಲ್ಲಿ ನಾಯಿಗೆ ಆಹಾರವನ್ನು ನೀಡಿದ ತಕ್ಷಣ ಜೊಲ್ಲನ್ನು ಸುರಿಸುತ್ತದೆ, ಹೌದಾ? ಹಾಗಾದರೆ ಇದೇನಪ್ಪ ಅಂದರೆ ಸೋಪಾದಿತ ಅನುಬಂಧದಲ್ಲಿ ನಾಯಿಗೆ ಆಹಾರವನ್ನು ನೀಡಿದ ತಕ್ಷಣ ಜೊಲ್ಲನ್ನು ಸುರಿಸುವುದು, ಹೌದಾ, ಅಸಹಜ ಅನುಕ್ರಿಯೆ, ಹೌದಾ? ಅದಕ್ಕೆ ಆಪ್ಷನ್ ಫೋರ್ ರೈಟ್ ಆನ್ಸರ್ ಇದ್ದದ್ದು, ಅಸಹಜ ಅನುಕ್ರಿಯೆ. Next question number sixty two, ಒಂದು ನಿರ್ದಿಷ್ಟ ಪ್ರಮಾಣದ ನೀರು ಉದ್ದನೆಯ ಪಾತ್ರೆಯಲ್ಲಿದ್ದಾಗ ಹೆಚ್ಚಿರುತ್ತದೆ ಮತ್ತು ಅಗಲವಾದ ಪಾತ್ರೆಯಲ್ಲಿದ್ದಾಗ ಕಡಿಮೆ ಇರುತ್ತದೆ ಎಂದು ಮಗು ಭಾವಿಸುತ್ತದೆ. ಪಿಯಾಜೆಯವರ ಪ್ರಕಾರ ಮಗು ಈ ಹಂತಕ್ಕೆ ಸೇರಿದೆ. ಯಾವ ಹಂತಕ್ಕೆ ಸೇರಿದೆಪ್ಪ ಅಂದರೆ ಮೂರ್ತ ಕಾರ್ಯಗಳ ಹಂತಕ್ಕೆ ಸೇರಿದೆ. ಯಾವ ಹಂತ? ಮೂರ್ತ ಕಾರ್ಯಗಳ ಹಂತ. ಕ್ವಶನ್ ನಂಬರ್ ಸಿಕ್ಸ್ಟಿ ಸಿಕ್ಸ್, ಈ ಕೆಳಗಿನವುಗಳಲ್ಲಿ ಮಕ್ಕಳ ಶಾರೀರಿಕ ಅವಶ್ಯಕತೆ ಗೌರವನಲ್ಲ, ಸ್ವಾತಂತ್ರ್ಯನಲ್ಲ, ಸ್ವೀಕಾರನಲ್ಲ, ಪೌಷ್ಟಿಕ ಆಹಾರ ರೈಟ್ ಆನ್ಸರ್. ಪೌಷ್ಟಿಕ ಆಹಾರ right answer. Next question number sixty four, ಈ ಕೆಳಗಿನ ಯಾವುದು ತಾರುಣ್ಯಾವಸ್ಥೆಯ ಲಕ್ಷಣವಲ್ಲ? ಹೌದಾ? ದೈಹಿಕ ಬದಲಾವಣೆಗಳಿಗೆ ಹೊಂದಾಣಿಕೆಯಾಗಲು ಕಷ್ಟಪಡುವುದು, ಹೌದು, ಇದು ತಾರುಣ್ಯಾವಸ್ಥೆಯ ಲಕ್ಷಣ. ಸ್ವಪ್ರಜ್ಞೆ ಹೆಚ್ಚಾಗುವುದು, ಹೌದು, ಇದು ತಾರುಣ್ಯಾವಸ್ಥೆಯ ಲಕ್ಷಣ. ಮಕ್ಕಳ ಮತ್ತು ವಯಸ್ಕರ ಪಾತ್ರಗಳ ನಡುವೆ ಸಿಕ್ಕಿಕೊಳ್ಳುವುದು, ಇದು ಕೂಡ ತಾರುಣ್ಯಾವಸ್ಥೆಯ ಲಕ್ಷಣ. ಆದರೆ ಸಮಾಜದ ಬೇಡಿಕೆಗಳಿಗೆ ಸುಲಭವಾಗಿ ಹೊಂದಾಣಿಕೆಯಾಗುವುದು, ಹೌದಾ, ಹೊಂದಾಣಿಕೆ ಆಗೋದಿಲ್ಲ ಅವರು, ಇದು ತಾರುಣ್ಯಾವಸ್ಥೆಯ ಲಕ್ಷಣವಲ್ಲ. Option three right answer. Next question number sixty five, ಏನಪ್ಪ ಅಂದರೆ ಏನಪ್ಪ ಅಂದರೆ ಎ ಪಟ್ಟಿಯೊಂದಿಗೆ ಬಿ ಪಟ್ಟಿಯನ್ನು ಹೊಂದಿಸ್ರಿ ಅಂತ ಹೇಳಿದ್ದಾರೆ. ಎ ಪಟ್ಟಿಯೊಂದಿಗೆ ಬಿ ಪಟ್ಟಿಯನ್ನು ಏನು ಮಾಡ್ರಿ, ಹೊಂದಿಸ್ರಿ. ಸೂಕ್ಷ್ಮ ಮತ್ತು ಕೋಪ, ಅದು ಭಾವನಾತ್ಮಕ ವಿಕಾಸ. ಸೂಕ್ಷ್ಮ ಮತ್ತು ಕೋಪ ಭಾವನಾತ್ಮಕ ವಿಕಾಸ. ಆಮೇಲೆ ದೇಹದ ಮೇಲೆ ಕೂದಲುಗಳ ಬೆಳವಣಿಗೆ, ಇದು ಭೌತಿಕ ವಿಕಾಸ. ಇದೇನಪ್ಪ ಅಂದರೆ ಭೌತಿಕ. ಕಲ್ಪನಾ ಶಕ್ತಿಯ ಬೆಳವಣಿಗೆ ಜ್ಞಾನಾತ್ಮಕ ವಿಕಾಸ. ಆಮೇಲೆ ಮಾನವೀಯತೆ ನೈತಿಕ ವಿಕಾಸ. ಇದೇನು ನೈತಿಕ ವಿಕಾಸ. ಹಂಗಾರೆ ಫಸ್ಟ್ ಒನ್ ಏನಾಗ್ತಾ ಇದೆಯಪ್ಪ ಅಂದರೆ ಸಿಗ್ ಮ್ಯಾಚ್ ಆಗ್ತಾ ಇದೆ. ಫಸ್ಟ್ ಒನ್ ಏನಾಗ್ತಾ ಇದೆ, ಸಿಗ್ ಮ್ಯಾಚ್ ಆಗ್ತಾ ಇದೆ. ಸೆಕೆಂಡ್ ಒನ್ ಡಿಗೆ ಮ್ಯಾಚ್ ಆಗ್ತಾ ಇದೆ. ಥರ್ಡ್ ಒನ್ ಎಗೆ ಮ್ಯಾಚ್ ಆಗ್ತಾ ಇದೆ. ಫೋರ್ತ್ ಒನ್ ಏನಾಗ್ತಾ ಇದೆ, ಬಿಗೆ ಮ್ಯಾಚ್ ಆಗ್ತಾ ಇದೆ. ಹಂಗಾದ್ರೆ option three right answer. Option three right answer. Next question number sixty six, ತಾರುಣ್ಯಾವಸ್ಥೆಯಲ್ಲಿ ಉಂಟಾಗುವ ಸಾಮಾಜಿಕ ಬದಲಾವಣೆ ಯಾವುದು ಅಂತ ಕೇಳಿದ್ದಾರೆ. ತಾರುಣ್ಯಾವಸ್ಥೆಯಲ್ಲಿ ಉಂಟಾಗುವಂಥ ಸಾಮಾಜಿಕ ಬದಲಾವಣೆ ಏನಪ್ಪ ಅಂದರೆ ಸಾಮಾಜಿಕ ಚಟುವಟಿಕೆಗಳು ಗರಿಷ್ಠ ಮಟ್ಟವನ್ನು ತಲುಪುವುದು ತಾರುಮ ತಾರುಣ್ಯಾವಸ್ಥೆಯ ಏನು ಬದಲಾವಣೆ. ಆಮೇಲೆ ನಾಯಕನ ಆರಾಧನೆಯನ್ನು ಬೆಳೆಸ್ಕೊಳ್ಳೋದು, ಇದು ತಾರುಣ್ಯಾವಸ್ಥೆಯ ಏನು ಉಂಟಾಗುವ ಸಾಮಾಜಿಕ ಬದಲಾವಣೆ. ಹಾಗಾದರೆ ಬಿ ಮತ್ತು ಡಿ, ಯಾಕಂದರೆ ಸಮವಯಸ್ಕರ ಪ್ರಭಾವ ಕಡಿಮೆ ಆಗೋದು ಇಲ್ಲ, ತಪ್ಪಿದೆ. ಸಮಾನ ಲಿಂಗ ವ್ಯಕ್ತಿಗಳಿಂದ ಮಾತ್ರ ಇಲ್ಲ, ಇದು ಸಮಾನ ಲಿಂಗ ಇಲ್ಲ, ವಿರುದ್ಧ ಲಿಂಗಗಳಲ್ಲಿ ಹೆಚ್ಚಾಗ್ತದೆ ತಾರುಣ್ಯಾವಸ್ಥೆಯಲ್ಲಿ. ಹಾಗಾದರೆ ಎ ಮತ್ತು ಸಿ ತಪ್ಪಿದವ. ಏನು ಅದಕ್ಕೆ ಅವ್ರಿಗೇನು ಕೇಳಿದಾರೆ, ತಾರುಣ್ಯಾವಸ್ಥೆಯಲ್ಲಿ ಉಂಟಾಗುವ ಸಾಮಾಜಿಕ ಬದಲಾವಣೆ ಯಾವುದು ಅಂತ ಕೇಳಿದಾರೆ. ಹಾಗಾದ್ರೆ ಸರಿಯಾದ ಉತ್ತರ ಬಿ ಮತ್ತು ಡಿ, ಬಿ ಮತ್ತು D, option four right answer. Next question number sixty seven, ಥಾರ್ನ್ಡೈಕ್ರವರ ಪ್ರಕಾರ ಮಗು ಬಹುಮಾನವನ್ನು ಪಡೆದು ಉತ್ಸಾಹದಿಂದ ಕಲಿಯಲು ಕಾರಣ ಏನಪ್ಪ ಅಂದರೆ ಪರಿಣಾಮ ನಿಯಮ, option two right answer. Question number sixty eight, ವ್ಯಕ್ತಿಗಳ ನಡುವೆ ವ್ಯತ್ಯಾಸಗಳಿಗೆ ಕಾರಣವಾಗುವ ಅಂಶಗಳು. ಏನು ವ್ಯಕ್ತಿಗಳ ನಡುವೆ ವ್ಯತ್ಯಾಸಗಳಿಗೆ ಕಾರಣವಾಗುವಂಥ ಅಂಶಗಳು ಯಾವಪ್ಪ ಅಂದರೆ, ಹಾಂ ಅಣು ಅನುವಂಶೀಯತೆ ಆಗ್ತದೆ, ಆದ್ರೆ ಕುಟುಂಬ ಆಗೋದಿಲ್ಲ. ಪರಿಸರ ಆಗ್ತದೆ, ಆದ್ರೆ ಕುಟುಂಬ ಆಗೋದಿಲ್ಲ. ಪರಿಸರ ಆಗ್ತದೆ, ಶಾಲೆ ಆಗೋದಿಲ್ಲ. ಹಂಗಾರೆ ಸರಿಯಾದ ಉತ್ತರ ಎರಡೂ ಸರಿ ಇರಬೇಕು, ಅನುವಂಶೀಯತೆ ಮತ್ತು ಪರಿಸರ, option three right answer. Question number sixty nine, ಈ ಕೆಳಗಿನ ಯಾವ ಅಂಶ ವೈಯಕ್ತಿಕ ಭಿನ್ನತೆಗಳ ಮನೋವೈಜ್ಞಾನಿಕ ಆಯಾಮಕ್ಕೆ ಸೇರಿದೆ? ಹೌದಾ, ಈ ಕೆಳಗಿನ ಯಾವ ಅಂಶ ವೈಯಕ್ತಿಕ ಭಿನ್ನತೆಗಳ ಮನೋವೈಜ್ಞಾನಿಕ ಆಯಾಮಕ್ಕೆ ಸೇರಿದೆ? ಯಾವುದಪ್ಪ ಅಂದರೆ ಅದು ಬುದ್ಧಿಶಕ್ತಿ, ಆಪ್ಷನ್ ಒಂದು ಬುದ್ಧಿಶಕ್ತಿ. ಕ್ವಶನ್ ನಂಬರ್ ಸೆವೆಂಟಿ, ವೈಯಕ್ತಿಕ ಭಿನ್ನತೆಯ ಸಮಸ್ಯೆಗಳನ್ನು ಪರಿಹರಿಸಲು ಶಿಕ್ಷಕರಿಗೆ ಸಹಾಯಕವಾದ ಸೂಕ್ತವಾದ ತಂತ್ರಗಳು. ಸೂಕ್ತವಾದ ತಂತ್ರಗಳು, ಹೌದಾ? ಸೂಕ್ತವಾದ ತಂತ್ರಗಳು ಯಾವುದಪ್ಪ ಅಂದರೆ ಸಾಮರ್ಥ್ಯ ಆಧಾರಿತ ಗುಂಪುಗಳ ರಚನೆ, ಆಮೇಲೆ ನಮ್ಯತೆ ಇಲ್ಲದ ಪಠ್ಯಕ್ರಮ, ವೈಯಕ್ತಿಕ ಬೋಧನೆ. ಹೌದಾ? ವೈಯಕ್ತಿಕ ವೈಯಕ್ತಿಕ ಭಿನ್ನತೆಯನ್ನು ವೈಯಕ್ತಿಕ ಭಿನ್ನತೆ ಸಮಸ್ಯೆಗಳನ್ನು ಪರಿಹರಿಸಲು ಶಿಕ್ಷಕರಿಗೆ ಸಹಾಯವಾಗುವ ಸೂಕ್ತವಾದ ತಂತ್ರಗಳು. ಹೌದಾ? ಒಂದೇ ನಿಮಿಷ, ಇದನ್ನು ನಾನು ಚೇಂಜ್ ಮಾಡಲಿಕ್ಕೆ ಬಯಸ್ತೀನಿ ಸ್ವಲ್ಪ. ಸಾಮರ್ಥ್ಯ ಆಧಾರಿತ ಗುಂಪುಗಳ ರಚನೆ ಇದು ಕರೆಕ್ಟ್ ಇದೆ. ಆಮೇಲೆ ವೈಯಕ್ತಿಕ ಬೋಧನೆ ಇದು ಕರೆಕ್ಟ್ ಇದೆ. ತರಗತಿಯ ಗಾತ್ರವನ್ನು ಕಡಿಮೆ ಮಾಡುವುದು, ತರಗತಿಯ ಗಾತ್ರವನ್ನು ಕಡಿಮೆ ಮಾಡುವುದು ಹೌದು, ಇದು ಆಗ್ತದೆ. ನಮ್ಯತೆ ಇಲ್ಲದ ಪಠ್ಯಕ್ರಮ, ನಮ್ಯತೆ ಫ್ಲೆಕ್ಸಿಬಲ್ ಟೆಕ್ಸ್ಟ್ ಬುಕ್ ಎಷ್ಟು ಫ್ಲೆಕ್ಸಿಬಲ್ ಇರ್ತದೆ, ಎಷ್ಟು ನಮ್ಯತೆಯನ್ನು ಹೊಂದಿರ್ತದೆ, ನಮ್ಯತೆ ಇಲ್ಲದನ್ನು ಕೊಟ್ಟಿದ್ದಾರೆ, ನಮ್ಯತೆ ಇರ್ತದೆ ಅಷ್ಟು ವೈಯಕ್ತಿಕ ಭಿನ್ನತೆ ಸಮಸ್ಯೆಗಳನ್ನು ನಾವು ಕಡಿಮೆ ಮಾಡ್ಬೋದು. ಅದಕ್ಕೆ ನನ್ನ ಪ್ರಕಾರ A B D right answer, A B D option two A B D right answer. ಇನ್ನು ಕ್ವಶನ್ ನಂಬರ್ ಸೆವೆಂಟಿ ಒನ್, ತನ್ನ ಸ್ನೇಹಿತನಿಂದ ಹೊಡೆಸಿಕೊಂಡು ಒಬ್ಬ ಮಗು ಮನೆಗೆ ಹಿಂದಿರುಗಿ ತನ್ನ ತಮ್ಮನನ್ನು ಹೊಡೆಯುತ್ತಾನೆ. ಇಲ್ಲಿ ಹುಡುಗ ಬಳಸಿದ ರಕ್ಷಣಾ ತಂತ್ರ, ಇಲ್ಲಿ ಹುಡುಗ ಬಳಸಿದಂತಹ ರಕ್ಷಣಾ ತಂತ್ರ ಯಾವುದಪ್ಪ ಅಂದರೆ ಓ ಎಲ್ಲನೂ ಸರಿ ಅನ್ನಿಸ್ತಾವ, ಪ್ರತಿಗಮನನೂ ಅನ್ನಿಸ್ತದ, ಪ್ರಕ್ಷೇಪಣನೂ ಅನ್ನಿಸ್ತದ, ತರ್ಕ ಸಮ್ಮತಿಸ್ಕೊಂತ ಆಗೋದಿಲ್ಲ, ಹೌದಾ? ಆಮೇಲೆ ಸ್ಥಾನಪಲ್ಲಟನೂ ಸರಿ ಅನ್ನಿಸ್ತದ, ಆದರೆ ನಾನು ಹೆಚ್ಚು ಹೊತ್ತು ಸ್ಥಾನಪಲ್ಲಟ ಕೊಡ್ತೀನಿ, ಅಲ್ಲಿ ಅದನ್ನು ಕಲ್ತು ಇಲ್ಲಿ ಮತ್ತೆ ವರ್ಗಾವಣೆ ಮಾಡೋದು. Next question number seventy two, ಎಂಟು ವರ್ಷದ ಮಗು ಹತ್ತು ವರ್ಷದ ಮಗು ಸಾಮಾನ್ಯವಾಗಿ ಮಾಡುವ ಕೆಲಸಗಳನ್ನು ಮಾಡ್ತದೆ. ಎಂಟು ವರ್ಷದ ಮಗ ಹತ್ತು ವರ್ಷ ಮಗಳು ಮಾಡುವಂಥ ಸಾಮಾನ್ಯ ಕೆಲಸ. ಹಾಗಾದರೆ ಇವನ I Q ಇವನ I Q ಏನಪ್ಪ ಅಂದ್ರೆ ಎಂಬತ್ತಿರ್ತದೆ. ಎಷ್ಟು? ಎಂಬತ್ತು. ಇನ್ನು ಕ್ವಶನ್ ನಂಬರ್ ಸೆವೆಂಟಿ ತ್ರೀ, ಚಿಕ್ಕ ಚಿಕ್ಕ ವಾಕ್ಯಗಳ ಬಳಕೆಯನ್ನು ಪ್ರಾರಂಭಿಸುವ ಮಗು ಭಾಷೆಯ ಮೂಲಕ ಪರಿಸರವನ್ನು ಅನ್ವೇಷಿಸುವ ಮತ್ತು ನಿಯಂತ್ರಿಸುವುದನ್ನು ಕಲಿಯುವುದು ಈ ಹಂತದಲ್ಲಿ. ಯಾವ ಹಂತದಲ್ಲಿಪ್ಪ ಅಂದರೆ ಪೂರ್ವ ಬಾಲ್ಯಾವಸ್ಥೆ, ಪೂರ್ವ ಬಾಲ್ಯಾವಸ್ಥೆ. Next question number seventy four, ವ್ಯಕ್ತಿ ಜೀವನದ ಉದ್ದಕ್ಕೂ ಬೆಳೆಯುವ ಮತ್ತು ಬದಲಾವಣೆಗೆ ಒಳಪಡುವ ಪ್ರಕ್ರಿಯೆಯನ್ನು ಹೀಗೆ ಕರೆಯಬಹುದು. ಏನಂತ ಕರೀಬಹುದಪ್ಪ ಅಂದರೆ ವಿಕಾಸ. ಏನಂತ ಕರಿಬೋದು? ವ್ಯಕ್ತಿ ಜೀವನದುದ್ದಕ್ಕೂ ಬೆಳೆಯುವ, ಬೆಳವಣಿಗೆ ಆಗೋದಿಲ್ಲ ಜೀವನದುದ್ದಕ್ಕೂ, ಹೌದಾ? ಬೆಳೆಯುವ ಮತ್ತು ಬದಲಾವಣೆಗೆ ಒಳಪಡುವ, ಹೌದಾ, ಪ್ರಕ್ರಿಯೆಯನ್ನು, ಹೌದಾ, ರೂಪಾಂತರನೂ ಆಗೋದಿಲ್ಲ, ಹೌದಾ? ಆಮೇಲೆ ಪಕ್ವತೆ ಯಾವತ್ತೂ ಇರ್ತದಂತ ಹೇಳಲಿಕ್ಕಾಗೋದಿಲ್ಲ, ಅದಕ್ಕೆ ನಾನು ಪಕ್ವತೆ ಅಂತ ತೆಗಿತೀನಿ, ವಿಕಾಸ ಮಾತ್ರ. Option two right answer. Question number seventy five, ಈ ಕೆಳಗಿನ ಯಾವ ಸನ್ನಿವೇಶಗಳು ಲಿಂಗತ್ವ ಪಡಿಯಚ್ಚು ವರ್ಗಕ್ಕೆ ಸೇರಿವೆ? ಲಿಂಗತ್ವ ಪಡಿಯಚ್ಚಕ್ಕೆ ನೋಡ್ರಿ ಯಾವ ಸೇರಿದವಪ್ಪ ಅಂದರೆ ಹಾಂ ಕೇವಲ ಪುರುಷರನ್ನು ಆದಾಯದ ಮೂಲವಾಗಿ ನೋಡೋದು, ಹೌದು, ಲಿಂಗತ್ವದ ಪಡಿಯಚ್ಚು ಅನ್ಸದ ವರ್ಗಕ್ಕೆ ಸೇರ್ತದ. ಮಹಿಳೆಯರು ಮನೆ ಕೆಲಸಗಳಿಗೆ ಮಾತ್ರ ಸೀಮಿತ. ಶಾಲೆಯಲ್ಲಿ ಗಂಡು ಮಕ್ಕಳ ಕ್ರೀಡೆಗಿಂತ ಹೆಣ್ಣು ಮಕ್ಕಳ ಕ್ರೀಡೆಗೆ ಕಡಿಮೆ ಪ್ರಾಮುಖ್ಯತೆ ನೀಡುವುದು, ಇಲ್ಲ, ಇದು ಲಿಂಗತ್ವ ಪಡಿಯಚ್ಚು ಅನ್ಸಂಗಿಲ್ಲ. ಗಂಡು ಮತ್ತು ಹೆಣ್ಣಿಗೆ ಕುಟುಂಬ ಸಂಪತ್ತಿನ ಅಸಮಾನ ವಿತರಣೆ, ಇದು ಲಿಂಗತ್ವ ಪಡಿಯಚ್ಚು ಅನ್ಸಂಗಿಲ್ಲ. ಬಟ್ ಬಿ ಮತ್ತು ಡಿ ರೈಟ್ ಅನಿಸ್ತವ, ಹಂಗಾರೆ ಆಪ್ಷನ್ ಫೋರ್ ರೈಟ್ ಆನ್ಸರ್. ಅವು ರೈಟ್ ಇದಾವ, ಬಟ್ ಏನು ಪರ್ಸೆಂಟೇಜ್ ವೈಸ್ ನೋಡಿದಾಗ ಎರಡೆರಡು ಆಪ್ಷನ್ ನಾವು ಚೂಸ್ ಮಾಡೋದಿರೋದ್ರಿಂದ, ಹೌದಾ, ಬಿ ಮತ್ತು D. Question number seventy six, ಅನುಭವಾತ್ಮಕ ಕಲಿಕೆಯ ಹಂತಗಳ ಸರಿಯಾದ ಕ್ರಮ. ಹೌದಾ, ಅನುಭವಾತ್ಮಕ ಕಲಿಕೆಗಳ ಸರಿಯಾದ ಹಂತ ಯಾವುದಪ್ಪ ಅಂದರೆ ಹ್ಞೂ ಕ್ವಶನ್ ನಂಬರ್ ಸೆವೆಂಟಿ ಸಿಕ್ಸ್, ಮೂರ್ತ ಅನುಭವ, ಪ್ರತಿಫಲನ, ಸಾಮಾನ್ಯೀಕರಣ, ಪ್ರಾಯೋಗಿಕ ಕ್ರಿಯೆ. ವೆರಿ ಸಾರಿ, ಮೂರ್ತ ಅನುಭವ, ಸಾಮಾನ್ಯೀಕರಣ, ಪ್ರತಿಫಲನ, ಹೌದಾ, ಪ್ರಾಯೋಗಿಕ ಕ್ರಿಯೆ. ಆಪ್ಷನ್ ಎರಡು ಸರಿಯಾದ ಉತ್ತರ. ಇನ್ನು question number seventy seven, question number seventy seven, ಭಾವನಾತ್ಮಕ ವಲಯಕ್ಕೆ ಸೇರದ ವರ್ಗ. ಭಾವನಾತ್ಮಕ ವಲಯಕ್ಕೆ ಸೇರದ ವರ್ಗ ಯಾವುದಪ್ಪ ಅಂದರೆ ಗ್ರಹಿಕೆ, ಹೌದಾ. ನೆಕ್ಸ್ಟ್, ಶ್ರವಣ ದೋಷವುಳ್ಳ ವಿದ್ಯಾರ್ಥಿಗಳಿಗೆ ಉಪಯುಕ್ತವಾದ ವಿಶೇಷ ಸಾಧನ. ಶ್ರವಣ ದೋಷವುಳ್ಳ ವಿದ್ಯಾರ್ಥಿಗಳಿಗೆ, ಹೌದಾ, ಶೀರ್ಷಿಕೆಯುಳ್ಳ ಚಲಿಸುವ ಚಿತ್ರಗಳು, ಶೀರ್ಷಿಕೆಯುಳ್ಳ ಚಲಿಸುವ ಚಿತ್ರಗಳು ಏನು ಮಾಡ್ತಾವಪ್ಪ ಅಂದರೆ ಸಹಾಯ ಮಾಡ್ತಾವ.
ಬ್ರೈಲ್ ಲಿಪಿ ಏನಪ್ಪ ಅಂದ್ರೆ ಅಂಧ ಮಕ್ಕಳಿಗೆ ಸಹಾಯ ಎಲ್ಲ ಮಾಡ್ತದೆ. ಟೇಪ್ ಮತ್ತು ಕ್ಯಾಸೆಟ್ ರೆಕಾರ್ಡರ್, ಹೌದಾ? ಶ್ರವಣ ದೋಷ ಇದ್ದರೆ ಟೇಪ್ ಮತ್ತು ಕ್ಯಾಸೆಟ್ ರೆಕಾರ್ಡರ್ ಹೆಂಗೆ ಕಳಿಸ್ ಕೇಳಿಸ್ತದೆ? ಆಮೇಲೆ ಮಾತಾಡೋ ಪುಸ್ತಕಗಳು ಇಲ್ಲ, ಅವ್ರು ಕೇಳೋಕ್ಕಾಗೋದಿಲ್ಲ ಅಂದ್ರೆ ಅದು ಹೆಂಗೆ ಯೂಸ್ ಆಗ್ತದೆ? ಹೌದಾ? ಹಂಗಾರೆ ಶೀರ್ಷಿಕೆ ಒಳ ಕಣ್ಣಿನಿಂದ, ಶ್ರವಣ ದೋಷ ಇದ್ರೂ ಕಣ್ಣಿನಿಂದ ನೋಡ್ಬೋದಲ್ಲ, ಶೀರ್ಷಿಕೆಗಳ ಚಲಿಸುವ ಚಿತ್ರಗಳು. Next question number seventy nine, ಪ್ರತಿಭಾವಂತ ಮಕ್ಕಳಿಗೆ ಎರಡು ಮುಂಬಡ್ತಿಗಳನ್ನು ನೀಡುವ ಕಾರ್ಯಕ್ರಮ. ಪ್ರತಿಭಾವಂತ ಮಕ್ಕಳಿಗೆ ಎರಡು ಮುಂಬಡ್ತಿ ನೀಡುವಂಥ ಕಾರ್ಯಕ್ರಮ ಯಾವುದಪ್ಪ ಅಂದರೆ ವೇಗವರ್ಧನೆ. ನೆಕ್ಸ್ಟ್ ಕ್ವಶನ್ ನಂಬರ್ ಏಯ್ಟಿ, ಈ ಕೆಳಗಿನ ಯಾವುದು ವ್ಯಕ್ತಿತ್ವವನ್ನು ಮಾಪನ ಮಾಡುವ ಪ್ರಕ್ಷೇಪಣಾ ತಂತ್ರವಲ್ಲ? ಯಾವುದಪ್ಪ? ಪದ ಸಂಘಟನೆ ಪರೀಕ್ಷೆ, ವಾಕ್ಯ ಸಂ ಪೂರ್ಣಗೊಳಿಸುವಿಕೆ ಪರೀಕ್ಷೆ, ವಿಷಯಾಧಾರಿತ ಪರೀಕ್ಷೆ. ಇವು ಮೂರು ಏನಪ್ಪ ಅಂದರೆ ವ್ಯಕ್ತಿತ್ವವನ್ನು ಮಾಪನ ಮಾಡುವ ಪ್ರಕ್ಷೇಪಣಾ ತಂತ್ರಗಳು. ಆದರೆ ಸನ್ನಿವೇಶ ಪರೀಕ್ಷೆ ಇದು ಏನಪ್ಪ ಅಂದರೆ ಹ್ಞೂ ವ್ಯಕ್ತಿತ್ವ ವಾಪ ಮಾಪನ ಮಾಡುವಂಥ ಪ್ರಕ್ಷೇಪಣಾ ತಂತ್ರ ಅಲ್ಲ. ಇನ್ನು ಕ್ವಶನ್ ನಂಬರ್ ಏಯ್ಟಿ ಒನ್, ಒಂದು ಮಗು ಓದುವಾಗ ಪದಗಳನ್ನು ಬಿಟ್ಟು ಓದುತ್ತಾನೆ. ಒಂದು ಮಗು ಓದುವಾಗ ಪದಗಳನ್ನು ಬಿಟ್ಟು ಬಿಡುತ್ತಾನೆ ಅಥವಾ ಸೇರಿಸುತ್ತಾನೆ. ಇವನಿಗೆ ಇರಬಹುದಾದ ಕಲಿಕಾ ನ್ಯೂನತೆ, ಇವನಿಗೆ ಇರಬಹುದಾದ ಕಲಿಕಾ ನ್ಯೂನತೆ ಯಾವತ್ತಪ್ಪ ಅಂದರೆ dyslexia. Dyslexia. Question number eighty two, ಇವುಗಳಲ್ಲಿ ನಿರಂಕುಶ ಬೋಧನಾ ವಿಧಾನ ಯಾವುದು? ಇವುಗಳಲ್ಲಿ ನಿರಂಕುಶ ಬೋಧನಾ ವಿಧಾನ ಯಾವುದಪ್ಪ ಅಂದರೆ ಪ್ರದರ್ಶನ. ಯಾಕಂದರೆ ಅನ್ವೇಷಣೆಯಲ್ಲಿ ನಿರಂಕುಶ ಇರಂಗಿಲ್ಲ, ಗುಂಪು ಚರ್ಚೆಯಲ್ಲಿ ಯೋಜನೆಯೂ ಇರಂಗಿಲ್ಲ. ಆದರೆ ಪ್ರದರ್ಶನ ನಾವು ಹೇಳಿದ್ದೆ ಖರೆ. ಕ್ವಶನ್ ನಂಬರ್ ಏಯ್ಟಿ ತ್ರೀ, ಒಬ್ಬ ವ್ಯಕ್ತಿ ಕಾನೂನು ಬಾಹಿರ ಚಟುವಟಿಕೆಗಳಲ್ಲಿ ತೊಡಗಿ ಅಪರಾಧಿ ವ್ಯಕ್ತಿತ್ವವನ್ನು ಬಳಸಿಕೊಂಡಿದ್ದಾನೆ. ಇದು ಈ ಕೆಳಗಿನ ಯಾವ ಸನ್ನಿವೇಶದಲ್ಲಿ ಉಂಟಾಗ್ತದೆ? ಅತ್ಯಹಂ ಅಹಂಗಿಂತ ಬಲಿಷ್ಠ. ಅತ್ಯಹಂ ಅಹಂಗಿಂತ ಬಲಿಷ್ಠ. ಹೌದಾ? ಆಪ್ಷನ್ ನಾಲ್ಕು ಸರಿಯಾದ ಉತ್ತರ. ಕ್ವಶನ್ ನಂಬರ್ ಏಯ್ಟಿ ಫೋರ್, ಬೋಧನೆಯ ಸಂವಾದಾತ್ಮಕ ಹಂತದಲ್ಲಿ ಕೆಳಗಿನ ಯಾವ ಕಾರ್ಯವನ್ನು ಸಾಧಿಸಲಾಗುತ್ತದೆ? ಬೋಧನೆಯ ಸಂವಾದ ಏನು ಸಂವಾದಾತ್ಮಕ ಹಂತದಲ್ಲಿ ಗುರಿಗಳ ಸ್ಥಿರೀಕರಣ ಕಾರ್ಯವನ್ನು ಸಾಧಿಸಲಾಗ್ತದೆ. ಕ್ವಶನ್ ನಂಬರ್ ಏಯ್ಟಿ ಫೈವ್, ಈ ಕೆಳಗಿನ ಯಾವುದು ತಪ್ಪಾದ ಬೋಧನಾಶಾಸ್ತ್ರ? ಹೌದಾ? ನಿಗಮನದಿಂದ ಏನಪ್ಪ ಅಂದರೆ ಗೊತ್ತಿರುವುದರಿಂದ ಗೊತ್ತಿಲ್ಲದೆಡೆಗೆ, ನಿಗಮದಿಂದ ಅನುಗಮದೆಡೆಗೆ, ಮೂರ್ತದಿಂದ ಅಮೂರ್ತದೆಡೆಗೆ, ವಿಶ್ಲೇಷಣೆಯಿಂದ ಸಂಶ್ಲೇಷಣೆಯೆಡೆಗೆ. ಕೆಳಗಿನ ಯಾವುದು ತಪ್ಪಾದ ಬೋಧನಾ ಸೂತ್ರ? ಹೌದಾ? ವಿಶ್ಲೇಷಣೆಯಿಂದ ಸಂಶ್ಲೇಷಣೆಯೆಡೆಗೆ. Option four right answer. Next question number eighty six, ಈ ಕೆಳಗಿನವುಗಳು ಯಾವುದು ಮೂರು ಆಯಾಮದ ಬೋಧನೋಪಕರಣ? ಮೂರು ಆಯಾಮದ ಬೋಧನೋಪಕರಣ ಯಾವಪ್ಪ ಅಂದರೆ ತ್ರೀ ಡೈಮೆನ್ಷನಲ್ ಮಾದರಿಗಳು. ಯಾವುವು? ಮಾದರಿಗಳು. ಈಸಿ ಆನ್ಸರ್ ಇದು. ಕ್ವಶನ್ ನಂಬರ್ ಏಯ್ಟಿ ಸೆವೆನ್, ಈ ಕೆಳಗಿನ ಯಾವ ಸಾಮರ್ಥ್ಯ ತಿಳುವಳಿಕೆ ಉದ್ದೇಶಕ್ಕೆ ಸೇರಿದೆ? ಹೌದಾ? ಹೂವಿನ ಬಣ್ಣವನ್ನು ಗುರುತಿಸುವುದು, ಹೌದಾ? ಅಲ್ಲ. ಆಮ್ಲಜನಕ ರಾಸಾಯನಿಕ ಸಂಕೇತವನ್ನು ಸ್ಮರಿಸುವುದು ಸ್ಮರಣೆ ಆಗ್ತದೆ ಅದು. ಬಾವಲಿಯನ್ನು ಪ್ರಾಣಿ ಮತ್ತು ಪಕ್ಷಿ ಸಹ ಎಂದು ಸಮರ್ಥಿಸುವರು ಇಲ್ಲ. ಹಾಗಾದ್ರೆ ಸರಿಯಾದ ಉತ್ತರ ಯಾವಪ್ಪ ಅಂದ್ರೆ ಮಳೆ ಉಂಟಾಗುವ ಪ್ರಕ್ರಿಯೆಯನ್ನು ವಿವರಿಸುವುದು ತಿಳುವಳಿ ತಿಳುವಳಿಕೆ ಸೇರುತ್ತೆ. Next question number question number eighty seven, option two right answer. ಇನ್ನು ಕ್ವಶನ್ ನಂಬರ್ ಏಯ್ಟಿ ಏಯ್ಟ್, ಪಾಠವನ್ನು ಪರಿಚಯಿಸುವಾಗ ಶಿಕ್ಷಕರು ಮಾಡುವ ಚಟುವಟಿಕೆ ಪೂರ್ವಜ್ಞಾನಕ್ಕೆ ಸಂಬಂಧಿಸಿದ ಪ್ರಶ್ನೆಗಳನ್ನು ಕೇಳುವುದು, option four right answer. Question number eighty nine, ಕಲಿಕೆಯ ಮನೋಚಾಲನಾ ವಲಯಕ್ಕೆ ಸೇರಿರುವ ಚಟುವಟಿಕೆ. ಕಲಿಕೆಯ ಮನೋಚಾಲನಾ ವಲಯಕ್ಕೆ ಸೇರಿರುವಂಥ ಚಟುವಟಿಕೆ ಯಾವುದಪ್ಪ ಅಂದರೆ ಚಿತ್ರ ಬಿಡಿಸುವುದು. ಯಾವುದು? ಚಿತ್ರ ಬಿಡಿಸುವುದು. ಕ್ವಶನ್ ನಂಬರ್ ನೈಂಟಿ, ಸ್ಥಿರವಾಗಿ ಫಲಿತಾಂಶಗಳನ್ನು ನೀಡುವ ಪರೀಕ್ಷೆ ಹೊಂದಿರುವ ಲಕ್ಷಣ ವಿಶ್ವಸನೀಯತೆ. ಯಾವುದು? ವಿಶ್ವಸನೀಯತೆ. ಆಪ್ಷನ್ ಎರಡು ಸರಿಯಾದ ಉತ್ತರ. ಹಾಗಾದರೆ ಏನಪ್ಪ ಅಂದರೆ ಪೂರ್ತಿ ಟಫ್ನೂ ಅಲ್ಲ, ಪೂರ್ತಿ ಈಸಿನೂ ಅಲ್ಲ ಅನ್ನೋ ಥರ ನಿಮ್ಮ ಸೈಕಾಲಜಿ ಪೇಪರ್ ಇತ್ತು ಇದು. ಹೌದಾ? ಆಲ್ರೆಡಿ ಪೇಪರ್ ಟೂನ ಸೈಕಾಲಜಿ ಡಿಸ್ಕಸ್ ಮಾಡಿದ್ದೀನಿ ನಿಮ್ಮ ಜೊತೆ. ಕೀ ಆನ್ಸರ್ಗಳನ್ನು ಮಾತ್ರ ವಿವರಣೆ ಕೊಟ್ಟಿಲ್ಲ, ಕೀ ಆನ್ಸರ್ಗಳನ್ನು ಹೇಳುವಂಥ ಪ್ರಯತ್ನ ಮಾಡಿದ್ದೀನಿ. ಹೌದಾ? ಇದರ ಸಹಾಯದಿಂದ ನಿಮ್ಗೆ ಎಷ್ಟು ಬಿದ್ದಿದ್ದಾವ, ಮೂವತ್ತಕ್ಕೆ ಇಪ್ಪತ್ತೈದು, ಇಪ್ಪತ್ತು. ಹೌದಾ? ಇದರಲ್ಲಿ ಎಷ್ಟು ಚೆನ್ನಾಗಿ ಸ್ಕೋರ್ ಮಾಡ್ತೀರಾ ಅಷ್ಟು ಕ್ವಾಲಿಫೈ ಆಗುವಂಥ ಚಾನ್ಸಸ್ ಹೆಚ್ಚಾಗ್ತಾವ ಅಂತ ಹೇಳ್ತಾ, ಓಕೆ, ಉಳಿದ ಎಲ್ಲ ಕೀ ಆನ್ಸರ್ಸ್ಗಳನ್ನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಹೌದಾ? ಪೇಪರ್ ಒನ್ ಮತ್ತು ಪೇ ಪೇಪರ್ ಟೂನ ಕೀ ಆನ್ಸರ್ಗಳನ್ನು ಏನಪ್ಪ ಅಂದರೆ ಪ್ಲೇ ಲಿಸ್ಟ್ಗೆ ಹೋಗಿ ನೋಡ್ಕೋಬಹುದು. ಹೌದಾ? ಆಮೇಲೆ ಜಿ ಪಿ ಎಸ್ ಟಿ ಆರ್ಗೆ ಸಂಬಂಧಪಟ್ಟಂತೆ, ಟಿ ಇ ಟಿಗೆ ಸಂಬಂಧಪಟ್ಟಂತೆ, ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಸಂಬಂಧಪಟ್ಟಂತೆ, ಪ್ರಚಲಿತ ಘಟನೆಗಳಿಗೆ ಸಂಬಂಧಪಟ್ಟಂತೆ ಕೆಲವು ವೀಡಿಯೋಗಳನ್ನು ಮಾಡಿ ಹಾಕಿ ಏನು ಮಾಡಿ ಅಪ್ಲೋಡ್ ಮಾಡುವಂಥ ಕೆಲಸ ಮಾಡ್ತಿರ್ತೀನಿ ಯೂಟ್ಯೂಬ್ ಚಾನಲಲ್ಲಿ. ಅದಕ್ಕೆ ಯಾರಾದರೂ ಕ್ಲಾಸ್ ಜಾಯ್ನ್ ಆಗೋರಿದ್ದರೆ, ಹೌದಾ, ವಾಟ್ಸಪ್ ಮಾಡಿರಿ ಅಥವಾ ಟೆಲಿಗ್ರಾಮಲ್ಲಿ nine four eight one zero three five eight two one ನಂಬರನ್ನು ಬಳಸ್ಕೊಂಡು ಸೇರ್ಕೊಳ್ಬೋದು ಅಂತ ಹೇಳ್ತಾ, thank you, thank you so much.